ನಮಸ್ಕಾರ ವೀಕ್ಷಕರೇ, ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ ಗೆಳೆಯ ಹೇಮಂತ್. ಮಧ್ಯ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಪೈಕಿ ಅತ್ಯಂತ ವಿಶಿಷ್ಟವಾದ ಲೋಕಸಭಾ ಕ್ಷೇತ್ರ ದಾವಣಗೆರೆ ಲೋಕಸಭಾ ಕ್ಷೇತ್ರ ಅಂದ್ರೆ ತಪ್ಪಾಗೋದಿಲ್ಲ. ಕ್ಷೇತ್ರ ಪುನರ್ವಿಂಗಡಣೆಯ ನಂತರ ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನ ಸತತವಾಗಿ ಗೆಲ್ತಾ ಬರ್ತಿರ್ತಕ್ಕಂಥದ್ದು ಬಿಜೆಪಿ. ಈ ಕಾರಣಕ್ಕೆ ದಾವಣಗೆರೆ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಅಂತಾನೆ ಬಿಂಬಿತವಾಗಿದೆ. ದಾವಣಗೆರೆಯನ್ನ ಮತ್ತೊಮ್ಮೆ ತಮ್ಮ ಕೈವಶ ಮಾಡಿಕೊಳ್ಬೇಕು ಅಂತಕ್ಕಂಥ ಕಾಂಗ್ರೆಸ್ನ ಪ್ರಯತ್ನಕ್ಕೆ ಸತತ ಆರು ಚುನಾವಣೆಗಳಿಂದ ಈ ಒಂದು ಕ್ಷೇತ್ರದಲ್ಲಿ ಯಶಸ್ಸು ಸಿಕ್ಕಿಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ಬೇರೆ ರೀತಿಯ ಮತವನ್ನ ಚಲಾಯಿಸ್ತಕ್ಕಂಥ ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳ ಮತದಾರರು ಲೋಕಸಭೆಯ ವಿಷಯಕ್ಕೆ ಬಂದ್ರೆ ಬಿಜೆಪಿಯನ್ನ ಸತತವಾಗಿ ಬೆಂಬಲಿಸಿಕೊಳ್ತಾ ಬರ್ತಾ ಇದ್ದಾರೆ. ಈ ಒಂದು ದಾವಣಗೆರೆ ಲೋಕಸಭಾ ಕ್ಷೇತ್ರ ಎರಡು ಪ್ರಮುಖ ಕುಟುಂಬಗಳ ನಡುವಿನ ಒಂದು ಹೋರಾಟವನ್ನ ಪ್ರತಿ ವಿಧ ಲೋಕಸಭಾ ಚುನಾವಣೆ ವೇಳೆಗೆ ನಾವು ಕಾಣಬಹುದು. ಒಂದು ಭೀಮ್ ಸಮುದ್ರ ಮೂಲದ ಜಿ ಎಂ ಸಿದ್ದೇಶ್ವರ್ ಅವರ ಕುಟುಂಬ ಹಾಗೂ ದಾವಣಗೆರೆಯ ದಣಿ ಎಂದೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಎಸ್ ಎಸ್ ಶಾಮನೂರ್ ಶಿವಶಂಕರಪ್ಪನವರ ಕುಟುಂಬದ ನಡುವಿನ ಹೋರಾಟವನ್ನ ಪ್ರತಿ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ಕಾಣ್ತಾನೆ ಬಂದಿದ್ದೀವಿ. ಪರಸ್ಪರ ಈ ಎರಡು ಕುಟುಂಬದ ಸದಸ್ಯರು ಆರು ಲೋಕಸಭಾ ಚುನಾವಣೆಗಳನ್ನ ಎದುರಿಸಿದರೆ ಒಂದು ಬಾರಿ ಎಸ್ ಎಸ್ ಕುಟುಂಬದ ಕೈ ಮೇಲಾದ್ರೆ ಇನ್ನುಳಿದ ಐದು ಬಾರಿ ಕೂಡ ಮಲ್ಲಿಕಾರ್ಜುನ ಭೀಮ್ ಸಮುದ್ರದ ಜಿ ಎಂ ಕುಟುಂಬದ ಕೈ ಮೇಲಾಗಿದೆ. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಸ್ಪರ್ಧೆಗೆ ನಿರಾಸಕ್ತಿಯನ್ನು ತೋರಿಸಿ ಆ ಮೂಲಕ ಆಗಿನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಂತಹ ಕುರುಬ ಸಮಾಜಕ್ಕೆ ಸೇರಿದ ಎಚ್ ಬಿ ಮಂಜಪ್ಪ ಅವರನ್ನ ಕಣಕ್ಕಿಳಿಸಿದ್ರು. ಆದ್ರೂ ಕೂಡ ಹೊಸ ಪ್ರಯೋಗಕ್ಕೆ ಕಾಂಗ್ರೆಸ್ ಕೈ ಹಾಕಿದ್ದಾಗಲೂ ಕೂಡ ಕಾಂಗ್ರೆಸ್ ಕಳೆದ ಬಾರಿಯೂ ಕೂಡ ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸೋತಿತ್ತು. ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಲ್ಲಿ ಅನೇಕ ಆಕಾಂಕ್ಷಿಗಳು ಉಟ್ಕೊಂಡಿದ್ದು, ಹೊಸ ಮುಖಗಳು ಕೂಡ ಈಗಾಗಲೇ ಪಕ್ಷದ ಸಂಘಟನೆಯಲ್ಲಿ ತೊಡಕೊಂಡಿದ್ದು, ಕಾಂಗ್ರೆಸ್ ಈ ಬಾರಿ ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಯಾರಿಗೆ ಟಿಕೆಟ್ ಕೊಡುತ್ತೆ ಅಂತಕ್ಕಂಥದ್ದೇ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ವೀಕ್ಷಕರೇ, ದಾವಣಗೆರೆ ಕಾಂಗ್ರೆಸ್ ವಿಚಾರಕ್ಕೆ ಬಂದ್ರೆ ಶಾಮನೂರ್ ಕುಟುಂಬದ ಅಣತಿಯಂತೆಯೇ ಎಲ್ಲವೂ ಕೂಡ ನಡೆಯುತ್ತೆ ಅಂತಕ್ಕಂಥದ್ದು ನಮ್ಗೆಲ್ಲ ಗೊತ್ತೇ ಇದೆ. ಶಾಮನೂರ್ ಕುಟುಂಬವನ್ನು ಎದುರಾಕೊಂಡು ಕಾಂಗ್ರೆಸ್ ದಾವಣಗೆರೆ ಜಿಲ್ಲೆಯ ವ್ಯಾಪ್ತಿಯ ಯಾವೊಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ. ಈ ಬಾರಿ ಶಾಮನೂರ್ ಮಲ್ಲಿಕ್ ಶಿವಶಂಕರಪ್ಪನವರ ಸೊಸೆ ಹಾಗೂ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಶ್ರೀಮತಿಯಾಗಿರುವ prabhamallikarjun ಅವರು ಕಾಂಗ್ರೆಸ್ನಿಂದ ಲೋಕಸಭಾ ಚುನಾವಣಾ ಕಣಕ್ಕಿಳಿತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹಾಗೇನೆ ಇನ್ನೊಬ್ಬ ಯುವ ಉತ್ಸಾಹಿ ಯುವಕ ಇನ್ಸೈಟ್ಸ್ ಅಂತಕ್ಕಂಥ ಒಂದು ಕೋಚಿಂಗ್ ಸೆಂಟರ್ನ ಸಂಸ್ಥಾಪಕ ನಿರ್ದೇಶಕನಾಗಿರ್ತಕ್ಕಂಥ ಕುರುಬ ಸಮಾಜಕ್ಕೆ ಸೇರಿದ ಜಿ ಬಿ ವಿನಯ್ ಕುಮಾರ್ ಅಂತಕ್ಕಂಥ ಒಬ್ಬ ಯುವಕ ಈಗಾಗಲೇ ಇಡೀ ಜಿಲ್ಲೆಯಾದ್ಯಂತ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದು ತನ್ನ ಮುಖವನ್ನ ಪರಿಚಯ ಕ್ಷೇತ್ರದ ಮತದಾರರಿಗೆ ಪರಿಚಯ ಮಾಡ್ಕೊಳ್ತಕ್ಕಂಥ ತಾವಕದಲ್ಲಿದ್ದಾರೆ. ಹಾಗೇನೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜಿ ಎಂ ಸಿದ್ದೇಶ್ವರ ವಿರುದ್ಧ ಸೋಲನ್ನ ಕಂಡಿದ್ದಂತಹ ಹೊನ್ನಾಳಿ ಮೂಲದ ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಆಗಿರ್ತಕ್ಕಂಥ ಎಚ್ ಪಿ ಮಂಜಪ್ಪನವರು ಕೂಡ ಈ ಬಾರಿಯ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇದೀಗ ದಾವಣಗೆರೆಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಹೊಸ ಒಂದು ದಾಳವನ್ನ ಉರುಳಿಸಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದು, ಇನ್ನಿತರ ಆಕಾಂಕ್ಷಿಗಳಿಗೆ ಡವಡವ ಶುರುವಾಗಿದೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಈ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಉರುಳಿಸಿರ್ತಕ್ಕಂಥ ದಾಳ ಏನು, ಈ ಒಂದು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ನಡೆಯಿಂದ ಬೇರೆ ಆಕಾಂಕ್ಷಿಗಳು ಯಾಕೆ ಆತಂಕಗೊಂಡಿದ್ದಾರೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ. ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನಿಂದ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ ಡಾಕ್ಟರ್ prabhamallikarjun ಅವರು ಕಣಕ್ಕಿಳಿದ್ದಾರೆ ಅಂತಕ್ಕಂಥ ಮಾತುಗಳು ಇವತ್ತಿಗೂ ಕೂಡ ಕ್ಷೇತ್ರದಾದ್ಯಂತ ನಡೀತಾ ಇದ್ದಾವೆ. ಆದ್ರೆ ಬಹುತೇಕ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಶ್ರೀಮತಿ ಅವರು ಈ ಚುನಾವಣಾ ಸ್ಪರ್ಧೆಗೆ ನಿರಾಸಕ್ತಿಯನ್ನ ತೋರಿಸ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಕಾಂಗ್ರೆಸ್ನ ಮೂಲಗಳಿಂದನೇ ಬರ್ತಾ ಇದ್ದಾವೆ. ಆದ್ರೆ ಇನ್ನೊಬ್ಬ ಯುವ ಉತ್ಸಾಹಿ ಯುವಕ, ಇನ್ಸೈಟ್ ಇನ್ಸೈಟ್ ಸಂಸ್ಥೆಯ ನಿರ್ದೇಶಕ ಆಗಿರ್ತಕ್ಕಂಥ ಕುರುಬ ಸಮಾಜಕ್ಕೆ ಸೇರಿರ್ತಕ್ಕಂಥ ವಿನಯ್ ಕುಮಾರ್ ಅವರು ಈಗಾಗಲೇ ಕ್ಷೇತ್ರದಾದ್ಯಂತ ಪ್ರವಾಸವನ್ನ ಕೈಗೊಳ್ಳೋದ್ರ ಮೂಲಕ, ಪಾದಯಾತ್ರೆಯ ಮೂಲಕ ಹಾಗೂ ಕ್ಷೇತ್ರದಲ್ಲಿ ನಡೀತಕ್ಕಂಥ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರ ಮೂಲಕ ತಾನೊಬ್ಬ ಕಾಂಗ್ರೆಸ್ನ ಟಿಕೆಟ್ ಆಕಾಂಕ್ಷಿ, ನನಗೀಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ, ನನಗೆ ನನಗೆ ಟಿಕೆಟ್ ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತಕ್ಕಂಥ ಮಾತುಗಳನ್ನ ತಾನು ಹೋಗಿ ಬರ್ತಿರ್ತಕ್ಕಂಥ ಎಲ್ಲಾ ಒಂದು ಜನರ ಮುಂದೆ ಕಾರ್ಯಕ್ರಮಗಳಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಆದ್ರೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಇದೀಗ ಹೊಸ ಒಂದು ದಾಳವನ್ನ ಉರುಳಿಸಿದ್ದು, ತಾವು ಹೇಳಿದಂತಹ ಅಭ್ಯರ್ಥಿಗೆ ಟಿಕೆಟ್ ಅನ್ನ ಕೊಟ್ರೆ ಮಾತ್ರ ನಾವು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಒಂದು ಧಮಕಿಯನ್ನ ಹಾಕಿದ್ದಾರೆ ಅಂತಕ್ಕಂಥ ಮಾಹಿತಿ ಕಾಂಗ್ರೆಸ್ನ ಮೂಲಗಳಿಂದಲೇ ಬರ್ತಾ ಇದ್ದಾವೆ. ಮೊದಮೊದಲು ಈ ವಿನಯ್ ಕುಮಾರ್ ಅವರನ್ನ ಸೀರಿಯಸ್ ಆಗಿ ತಗೊಂಡ್ ತಗೊಂಡಿರ್ಲಿಲ್ಲ ಯಾರು ಎಸ್ ಎಸ್ ಕುಟುಂಬದವರು. ಆದ್ರೆ ಯಾವಾಗ ವಿನಯ್ ಕುಮಾರ್ ಅವರು ಈ ಮೀಡಿಯಾಗಳಲ್ಲಿ ಅಬ್ಬರವನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಹೋದಲ್ಲಿ ಬಂದಲ್ಲೆಲ್ಲ ನಾನೇ ಅಭ್ಯರ್ಥಿ, ಈಗಾಗಲೇ ನನಗೆ ಟಿಕೆಟ್ ಫೈನಲ್ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳ್ಕೊಂತ ಬಂದ್ರು, ಅವಾಗ ಈ ವಿನಯ್ ಕುಮಾರ್ ಅವರ ಮೇಲೆ ಮಲ್ಲಿಕಾರ್ಜುನ್ ಕಣ್ಣಿಟ್ರು ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಇದೀಗ ಒಂದು ನಿರ್ಧಾರಕ್ಕೆ ಬಂದಿರತಕ್ಕಂಥ ಮಲ್ಲಿಕಾರ್ಜುನ್ ಅವರು ಯಾವುದೇ ಕಾರಣಕ್ಕೂ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಅನ್ನ ಕೊಡಿಸಬಾರದು ಅಂತಕ್ಕಂಥ ನಿರ್ಧಾರಕ್ಕೆ ಬಂದಿದ್ದು ಹೊಸ ಒಂದು ದಾಳವನ್ನ ಉರುಳಿಸಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಕಾಂಗ್ರೆಸ್ನಿಂದ ಸೋತಿದ್ದಂತಹ ಅದೇ ಕುರುಬ ಸಮಾಜಕ್ಕೆ ಸೇರಿದಂತಹ ಎಚ್ ಪಿ ಮಂಜಪ್ಪನವರಿಗೆ ಈ ಬಾರಿ ಕಾಂಗ್ರೆಸ್ ಟಿಕೆಟ್ ಕೊಡಬೇಕು, ನನ್ನ ಪತ್ನಿಗೂ ಬೇಡ ವಿನಯ್ ಕುಮಾರ್ಗೂ ಬೇಡ ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ನ ಹೈಕಮಾಂಡ್ಗೆ ಈಗಾಗಲೇ ಮಲ್ಲಿಕಾರ್ಜುನ್ ಅವರು ಹೇಳಿದ್ದಾರೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ಮೂಲಕ ದಾವಣಗೆರೆ ಕಾಂಗ್ರೆಸ್ನ ಚಿತ್ರಣ ಬದಲಾಗೋ ಸಾಧ್ಯತೆಗಳು ಅತ್ಯಂತ ಹೆಚ್ಚಾಗಿದ್ದಾವೆ. ಎಚ್ ಪಿ ಮಂಜಪ್ಪನವರು ಏನು ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ನಿರಾಸಕ್ತರಾಗಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಇದ್ದಾವೆ. ಆದ್ರೆ ಎಸ್ ಎಸ್ ಫ್ಯಾಮಿಲಿಯ ಅತ್ಯಂತ ಕಟ್ಟ ಬೆಂಬಲ ಬೆಂಬಲಿಗ ಆಗಿರ್ತಕ್ಕಂಥ ಮಂಜಪ್ಪನವರು, ಶಾಮನೂರ್ ಶಿವಶಂಕರಪ್ಪನಾಗೂ ಶಿವಶಂಕರಪ್ಪನವರು ಹಾಗೂ ಮಲ್ಲಿಕಾರ್ಜುನ್ ಅವರು ಹೇಳಿದ್ರೆ ಅವರ ಗೆರೆಯನ್ನ ದಾಟೋದಿಲ್ಲ. ಒಂದ್ ವೇಳೆ ನೀನ್ ಸ್ಪರ್ಧೆ ಮಾಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ಎಚ್ ಪಿ ಮಂಜಪ್ಪನವರು ಸ್ಪರ್ಧೆ ಮಾಡೇ ಮಾಡ್ತಾರೆ. ಈ ಕಾರಣಕ್ಕೆ ಇದೀಗ ವಿನಯ್ ಕುಮಾರ್ ಅವರಲ್ಲಿ ಒಂದು ನಡುಕ ಉಂಟಾಗಿದೆ ಅಂತಕ್ಕಂಥ ಮಾತುಗಳು ಬರ್ತಾ ಇದ್ದಾವೆ. ವಿನಯ್ ಕುಮಾರ್ ಮೀಡಿಯಾಗಳನ್ನ ಚೆನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ. ಎಲ್ಲಾ ಮೀಡಿಯಾಗಳಲ್ಲಿ ಬರೋದು, ಇಂಟರ್ವ್ಯೂ ಕೊಡೋದು, ಸೋಷಿಯಲ್ ಮೀಡಿಯಾಗಳನ್ನ ಚೆನ್ನಾಗಿ ಬಳಸ್ಕೊಂತ ಇದ್ದಾರೆ. ಇದೆಲ್ಲದರ ಉದ್ದೇಶದಿಂದನೇ ಇದೀಗ ಮಲ್ಲಿಕಾರ್ಜುನ್ ಅವರು ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ತಪ್ಪಿಸ್ಲೇಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಯಾವ ಅಭ್ಯರ್ಥಿಯನ್ನ ಆಯ್ಕೆ ಮಾಡುತ್ತೆ, ಆ ಮೂಲಕ ಈ ಬಾರಿ ಆದ್ರೂ ಬಿಜೆಪಿಯನ್ನ ಕಟ್ಟಾಕೋದಿಕ್ಕೆ ಸಾಧ್ಯವಾಗುತ್ತಾ ಕಾದ್ ನೋಡೋಣ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್.